ನಮಸ್ಕಾರ, ನನ್ನ ಹೆಸರು ಶಶಿಧರ್ ಶರ್ಮಾ ಅಂತ. ಉನ್ಮೇಶ್ ಅವರು ಮತ್ತು ಅವ್ರ ಟೀಮ್ ಜೊತೆ, ಉನ್ಮೇಶ್ ಮತ್ತು ಅವ್ರ ಟೀಮ್ ಜೊತೆ ಜಗನ್ನಾಥ ಯಾತ್ರೆಗೆ, ಪೂರಿ ಜಗನ್ನಾಥ ಯಾತ್ರೆಗೆ ಬಂದಿದ್ವಿ. ಹಾಗೆ ಇಲ್ಲಿ ವೈತಾರಣಿಕಾ ನದಿ ಅಂತ, ವೈತರಣಿ ನದಿ ಅಂತ, ಈ ನದಿ ಹತ್ರ ಬಂದು ನದಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿದ್ದೀವಿ. ಈ ನದಿಯ ಒಂದು ವೈಶಿಷ್ಟ್ಯ ಏನು ಅಂತಂದರೆ, ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೋ ಪುನಃ ಪುನಃ. ನನಗೆ ಅಷ್ಟೊಂದು ಇದ್ರ ಬಗ್ಗೆ ಜ್ಞಾನ ಇಲ್ಲ, ಆದರೆ ನಾನು ತಿಳಿದಿರೋ ಮಟ್ಟಕ್ಕೆ ನಾನು ಹೇಳ್ತೀನಿ. ಇದು ವೈತರಣಿಕಾ ನದಿ ಅಂತ ಹೇಳಿ ಇಲ್ಲಿ ಬಂದು ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಪುಣ್ಯಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಇದನ್ನು ಗರುಡ ಪುರಾಣದಲ್ಲಿ ಉಲ್ಲೇಖನೂ ಇದೆ ಇದ್ರ ಬಗ್ಗೆ. ಇದನ್ನು ನಾವು 11ನೇ ದಿನ ವೃಷೋತ್ಸರ್ಜನ ಅಂತ ಮಾಡ್ತೀವಿ. ಈ ವೃಷೋತ್ಸರ್ಜನದಲ್ಲಿ ಒಂದು ವೃಷಭವನ್ನು ಕರೆಸಿ ಹಿಂದೆ ಮಾಡ್ತಾಯಿದ್ರು ಅದನ್ನು, ಈಗೆಲ್ಲ ಅದನ್ನು ಮಾಡಲಿಕ್ಕಾಗಲ್ಲ. ಒಂದು ವೃಷಭವನ್ನು ಕರೆಸಿ ಅದಕ್ಕೆ ದಾನಗಳನ್ನೆಲ್ಲ ಕೊಟ್ಟು, ಪೂಜೆಗಳೆಲ್ಲ ಮಾಡಿ ದಾನಗಳೆಲ್ಲ ಕೊಟ್ಟು ಅದಕ್ಕೊಂದು ಬರೆ ಹಾಕಿ ಊರಿಂದ ಆಚೆಗೆ ಅದನ್ನು ಕಳಿಸ್ತಾಯಿದ್ರು. ಅದನ್ನು ತಿರ್ಗಾ ಒಳಗೆ ಬಿಟ್ಕೋತಾ ಇರಲಿಲ್ಲ. ಸೊ ಆ ವೃಷಭನ ಬಾಲವನ್ನು ಹಿಡ್ಕೊಂಡು ಯಾರು ಮರಣ ಹೊಂದಿರ್ತಾರೋ ಆ ಬಾಲವನ್ನು ಹಿಡ್ಕೊಂಡು ಅವರು ವೃಷಭ ಅವ್ರನ್ನ ದಾಟಿಸತ್ತೆ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಅದು ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ದಯವಿಟ್ಟು ನಾನು ಒಂದು ಮನವಿ ಏನು ಅಂತಂದರೆ, ಯಾರ ಮನೇಲಾರು ಈ ಥರ ಒಂದು ಮರಣ ಥರ ಏನಾದ್ರು ಆಗಿದ್ದರೆ ದಯವಿಟ್ಟು ಗರುಡ ಪುರಾಣವನ್ನು ಮೊದಲನೇ ದಿನದ ಹಿಡಿದು 11, 12ನೇ ದಿನದವರೆಗೂ ಪಾರಾಯಣ ಮಾಡಿಸಿ. ಆ ಗರುಡ ಪುರಾಣದಲ್ಲಿ ಪ್ರತಿಯೊಂದು ಉಲ್ಲೇಖವಾಗಿರುತ್ತೆ. ಎಲ್ಲರೂ ಗರುಡ ಪುರಾಣವನ್ನು ಓದಬೇಕು. ಒಂದು ಏನಾಗಿದೆ ಇವಾಗ ಅಂತಂತಂದರೆ ಯಾರೂ ಅದನ್ನು ಓದ್ತಾ ಇಲ್ಲ. ನಮ್ಮನ್ನ ಮೊದಲುಗೊಂಡು ಮನೇಲಿ ಯಾರೂ ಅದನ್ನು ಮಾಡಿಸ್ತಾನೆ ಇರಲಿಲ್ಲ ಅದನ್ನು. ಈಗ ಎಲ್ಲರೂ ದಯವಿಟ್ಟು ಈ ಮುಖಾಂತರ ಒಂದು ಕೇಳ್ಕೊಳ್ಳೋದು, ಎಲ್ಲರೂ ದಯವಿಟ್ಟು ಅದನ್ನು ಮನೆಯಲ್ಲಿ ಪಾರಾಯಣ ಮಾಡಿಸಿ, ಪ್ರತಿಯೊಬ್ಬರಿಗೂ ತಿಳಿಯತ್ತೆ. ಯಾಕೆಂದರೆ ನಾವು ಮರಣವಾಗೋದ್ರೆ ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲ್ಲ. ಹಾಗಾಗಿ ಈಗ ಒಂದು ಜನ್ರೇಷನ್ಗೆ, ಈ ಒಂದು ಜನ್ರೇಷನ್ಗೋಸ್ಕರ ಇದನ್ನು ಮಾಡಿ ಅವ್ರಿಗೂ ತಿಳಿಸಿ, ನೀವು ತಿಳ್ಕೊಳ್ಳಿ. ಆ ಗರುಡ ಪುರಾಣ ಓದೋದ್ರಿಂದ ಯಾವುದು ಏನೂ ತೊಂದರೆ ಆಗಲ್ಲ. ಅದರಲ್ಲಿ ಏನೇನಿದೆ ಅನ್ನೋ ತಿಳ್ಕೊಂಡು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ನಮ್ಮ ಸನಾತನ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ ಉಳಿಯತ್ತೆ, ಬೆಳೆಯತ್ತೆ. ದಯವಿಟ್ಟು ಇದ್ರ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಗರುಡ ಪುರಾಣವನ್ನು ಓದಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ.
ನದಿ ಬಗ್ಗೆ ತಿಳ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ.